ಕೊಪ್ಪಳದಲ್ಲಿ ಆರಂಭವಾಗದ ಮೆಕ್ಕೆಜೋಳ ಖರೀದಿ ಕೇಂದ್ರ ಮಾರುಕಟ್ಟೆಯಲ್ಲಿ ಪಾತಾಳಕ್ಕೆ ಕುಸಿದ ಮೆಕ್ಕೆಜೋಳದ ದರ ಕ್ವಿಂಟಲ್ಗೆ ಸಾವಿರದ ಏಳ್ನೂರರಿಂದ ಸಾವಿರದ ಎಂಟುನೂರು ರೂಪಾಯಿಗೆ ಮೆಕ್ಕೆಜೋಳದ ಬೆಲೆ ಇಳಿಕೆ ಆಗಿದೆ. ಕೊಪ್ಪಳ ಎಪಿಎಂಸಿಗೆ ಬಂದಿರುವಂತಹ ಆರು ಲಕ್ಷ ಕ್ವಿಂಟಲ್ ಮೆಕ್ಕೆಜೋಳ. ಕಳೆದ ವರ್ಷ ಎರಡು ಸಾವಿರದ ಇನ್ನೂರ ತೊಂಬತ್ತು ರೂಪಾಯಿ ಮಾರಾಟವಾಗಿದ್ದ ಕ್ವಿಂಟಲ್ ಮೆಕ್ಕೆಜೋಳ, ಆದರೆ ಇದೀಗ ದರ ಕುಸಿತದಿಂದ ಕಂಗಾಲಾಗ್ಬಿಟ್ಟಿದ್ದಾರೆ ರೈತರು. ಖರೀದಿ ಕೇಂದ್ರದ ಮುಖಾಂತರ ಮೆಕ್ಕೆಜೋಳ ಖರೀದಿಗೆ ಆಗ್ರಹಿಸಲಾಗ್ತಾ ಇದೆ. ಕೊಪ್ಪಳದಲ್ಲಿ ಈ ಬಾರಿ ಒಂದು ಪಾಯಿಂಟ್ ಆರು ಐದು ಲಕ್ಷ ಹೆಕ್ಟರ್ನಲ್ಲಿ ಮೆಕ್ಕೆಜೋಳ ಬಿತ್ತನೆ. ಕಳೆದ ವರ್ಷ ತೊಂಬತ್ತಾರು ಸಾವಿರ ಹೆಕ್ಟರ್ನಲ್ಲಿ ಬಿತ್ತನೆಯನ್ನ ಮಾಡಿದ್ರು ರೈತರು.
ಬೆಳೆಗಾರರಿಗೆ ಬೆಲೆ ಹೆಚ್ಚಳದಿಂದ ಖುಷಿಗೊಂಡಾರೆ. ಇನ್ನೊಂದು ಕಡೆ ರಾಜ್ಯದಲ್ಲಿ ಮೆಕ್ಕೆಜೋಳ ಬೆಳ ಬೆಳೆದಂತ ರೈತರಿಗೆ ಬೆಲೆ ಇಲ್ಲ. ಕಳೆದ ತಿಂಗಳ ನಮಗೆ ಎರಡ್ ಸಾವಿರದ ಮುನ್ನೂರು ನಾಲ್ಕುನೂರು ರೂಪಾಯಿ ಬೆಲೆ ಇತ್ತು. ಈ ಈ ಸಲ ಈಗ ನಮ್ಗೇನೈತೆ ಒಂದ್ ಸಾವಿರ ಒಂದ್ ಸಾವಿರದ ಒಂದ್ನೂರು ಎರಡ್ನೂರು ಮುನ್ನೂರು ರೂಪಾಯಿ ಬೆಲೆ, ಹದಿನೈದು ನೂರು ತನಕ ಅಷ್ಟೇ ಮಾರಾಟ ಆಗುತ್ತೆ. ಇದಕ್ಕಿಂತ ಹೆಚ್ಚಿಗೆ ಬೆಲೆ ಹೋಗಿಲ್ಲ. ರೈತರಿಗೆ ನಾವು ಗೊಬ್ಬರ ಬೀಜ ಎಲ್ಲ ಬಿತ್ತಿದ್ದು ಖರ್ಚು ಐತೆ. ಒಂದ್ ಎಕರೆಗೆ ಮೂವತ್ತರಿಂದ ನಲವತ್ತು ಸಾವಿರ ರೂಪಾಯಿ ಖರ್ಚು ಮಾಡಿದ್ರೆ ಇವತ್ತು ನಮ್ಗೆ ಬೆಲೆ ಇಲ್ದಂತಾಗೈತಿ. ಶೀಘ್ರದಲ್ಲಿ ಸರ್ಕಾರ ಇವತ್ತು ಬೆಂಬಲ ಬೆಲೆನ ಕೇಂದ್ರ ಸರ್ಕಾರ ಏನೈತಿ ಇಪ್ಪತ್ನಾಲ್ಕುನೂರು ರೂಪಾಯಿ ಘೋಷಣೆ ಮಾಡ್ಯಾರ, ಅದರ ಅದರ ರೇಟ್ಗೆ ಆದ್ರೂ ಖರೀದಿ ಕೇಂದ್ರ ತೆರೆದು ಅನುಕೂಲ ಮಾಡ್ಬೇಕು ಅಂತ ನಾವು ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿವಿ. ತಹಸೀಲ್ದಾರ್ ಮೂಲಕ ಮುಖ್ಯಮಂತ್ರಿ ಮನವಿ ಸಲ್ಲಿಸಿವಿ. ಶಿವಾನಂದ ಪಾಟೀಲ್ ಸಕ್ಕರೆ ಕಾರ್ಖಾನೆ ಮಾರುಕಟ್ಟೆ ಸಚಿವರಿಗೆ ಮನವಿ ಸಲ್ಲಿಸಿವಿ. ರಾಜ್ಯದ ಕಬ್ಬು ಬೆಳೆಗಾರರಿಗೆ ಬೆಲೆ ಹೆಚ್ಚಳದಿಂದ ಖುಷಿಗೊಂಡಾರೆ. ಇನ್ನೊಂದು ಕಡೆ ರಾಜ್ಯದಲ್ಲಿ ಮೆಕ್ಕೆಜೋಳ ಬೆಳ ಬೆಳೆದಂತ ರೈತರಿಗೆ ಬೆಲೆ ಇಲ್ಲ. ಕಳೆದ ತಿಂಗಳ ನಮಗೆ ಎರಡ್ ಸಾವಿರದ ಮುನ್ನೂರು ನಾಲ್ಕುನೂರು ರೂಪಾಯಿ ಬೆಲೆ ಇತ್ತು. ಈ ಈ ಸಲ ಈಗ ನಮ್ಗೇನೈತೆ ಒಂದ್ ಸಾವಿರ ಒಂದ್ ಸಾವಿರದ ಮುನ್ನೂರು ರೂಪಾಯಿ ಬೆಲೆ, ಹದಿನೈದು ನೂರು ತನಕ ಅಷ್ಟೇ.